ಅಪ್ಪ
ಹಾ ಏನ್ ಮಾಡ್ತಿದ್ದ?
ಮನಿ ದೇವರಿದ್ದ ಕಲ್ಲಿನಾಥ ದಿನನಿತ್ಯ ಒಂದ್ ಬಟ್ಲ ಹಾಲು ಒಯ್ದು ದೇವ್ರ ಗುಡಿಗೆ ಹೋಗೋದು.
ಹಾ ಹಾ ಏನ್ ಮಾಡ್ತಿದ್ದ? ಹಾ ಹಾ
ಕಲ್ಲಿನಾಥನ ಮ್ಯಾಗ ಅರ್ಧ ಸುರುತ್ತಿದ್ದ, ಅರ್ಧ ಮನಿಗೆ ಚಾಕ್ ಆಗ್ತಾವ ಅಂತ ಹೇಳಿ ತರ್ತಿದ್ದ.
ಏನ್ ಮಾಡ್ತಿದ್ದ? ಹೌದೌದ್ರಿ.
ಭಕ್ತಿ ಒಳಗ ಭಕ್ತಿ ಬಹಳ ಫರಕ್ ಐತ್ರಿಪ್ಪ.
ಹಾ ಹೆಂಗ?
ಭಕ್ತಿ ಒಳಗ ಭಕ್ತಿ ನವವಿಧ ಭಕ್ತಿ ಅದಾವ, ಒಂಬತ್ತು ಭಕ್ತಿ ಅದಾವ.
ಹಾ ಅದಾವ್ರಲೆ.
ಕಾಮಿಕ ಭಕ್ತಿದಿಂದ ದುಡ್ಕೊಂಡ್ರ ಭಗವಂತ ಒಲಿಲಕ್ಕ ಸಾಧ್ಯ ಇಲ್ಲ, ಯಾವ್ದು ಫಲ ಸಿಗಂಗಿಲ್ಲ.
ಏನಿಲ್ಲ.
ನಿಷ್ಕಾಮ್ಯ ಭಕ್ತಿಯಿಂದ ದುಡ್ಕೊಂಡ್ರ ತಮ್ಮ ಮಣ್ಣು ಮುಟ್ರ ಹೊಣ್ಣಾಗ್ತತಿ ಮನುಷ್ಯನಲ್ಲಿ.
ಏನಾಗ್ತದ? ಹೌದ್ ಹೌದ್ರಿ.
ಖರೆ ಅಂತ ಭಕ್ತಿ ಬೇಕಾದ್ರ ಹೆಂಗ?
ಹಾ ಹೆಂಗ?
ಬಂಗಾರ ಅಸಲಿ ಐತಿ ನಕಲಿ ಐತಿ ಅಂತ ಹೇಳಿ ತಿಕ್ಕಿ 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 ನೋಡಿದಾಗ ಗೊತ್ತಾಗ್ತತಿ.
ಹೌದೌದ್ರಿ.
ಹಂಗ ಸಂಸಾರದೊಳಗ ನಾನಾ ತರ ಕಷ್ಟ ಬಂದ್ ಹೋಗ್ತಾವ ಮಾನವ.
ಹಾ ಹಾ ಹೋಗ್ತಾವ್ರಲೆ.
ಆ ಕಷ್ಟಕ್ಕ ಯಾವ ಎದೆ ಕೊಟ್ಟು ತಟ್ಟಿ ನತ್ತು ನಡೀತಾರ ನೋಡು, ಅವರಿಗೆ ಮಾತ್ರ ಮುಕ್ತಿ ಫಲ ದೊರಕುದೈತಮ್ಮ.
ಏನಾಗ್ತದ? ಹೌದ್ ಹೌದ್ರಿ.
ಮ ಸಂಸಾರಕ್ಕೆ ನನಗ ದೇನೇ ಹೆಚ್ಚಾಗೈತಿ, ನನಗ ದೇನೇದವ್ರ ಮನಿ ಮುಂದೆ ಬಂದ್ ನಿಂತಾರು, ನನಗ ಬಾಳ ಬಿಕ್ಕಿ ಬೇಡ್ಕೊಳ್ಳೋ ಪರಿಸ್ಥಿತಿ ಬಂದತೈತಿ, ಯಾರು ಹಗ್ಗ ತಗೊಂಡು ಹೋಗ್ತಾರ ನೋಡು ಹತ್ತುಟ್ಟಿಗೆ, ಅವ್ರಿಗೆ ಅಂದ್ರೆ ಮುಕ್ತಿ ಆಗ್ತತೇನ?
ಹಾ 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 ಏನಾಗ್ತದ? ಏ ಹಂಗ್ಯಾಂಗ ಆಗ್ತದ?
ಹಂಗ ಯಾವ ಕೊಡಗುಸಿನ ತಂದೆ ಹೇಳ್ತಾನ ಮಗಳಿಗೆ, ಏ ಮಗಳ, ಒಂದ್ ಎಂಟು ದಿವಸ ಊರಿಗೆ ಹೋಗಿ ಬರ್ತಾನವ ನಾನು, ಮತ್ತ ನಾ ಬರುತಕ ಕಲ್ಲಿನಾಥ ಹಾಲು ಕುಡಿಸಿ ಬಾ ಅಂದಿವ.
ಹಾ ಹಾ ಏನ್ ಮಾಡ್ತಾರ? ಹಾ ಏನತ್ತ? ಹಾ ಹಾ ಹೌದೌದ್ರಿ.
ಹಾಲ ನೇವದಿ ಹಿಡ್ಕೊಂಡ ಬಾ ಅನ್ಲಿಲ್ಲ, ಹಾಲು ಕುಡಿಸಿ ಬಾ ಅಂದ.
ಹಾ ಹಾ
ಏಳು ವರ್ಷದ ಕೂಸ ನಮ್ಮ ಅಪ್ಪ ಹಾಲು ಕುಡಿಸಂದಾನಂದ್ರ ಬಹುಶಃ ಕುಡಿಯಂಗ ಕಾಣತತಿ, ದೇವ್ರು ಕುಡಿಸೇ ಬರ್ಬೇಕಂದಳಕಿ.
ಏನ್ ಮಾಡ್ತಾರ? ಹೌದೌದ್ರಿ.
ಏಳು ವರ್ಷದ ಕೂಸ ಮುಗ್ಧ ಬಾಲಕಿ ಕುಡಿಸೇ ಬರ್ಬೇಕಂತ ಹೇಳಿ ಆತ ಅಪ್ಪ ಇಟ್ಟು ಹೇಳ್ದ.
ಹಾ ಏನ್ ಮಾಡ್ತಾರು? ಹಾ ಹಾ
ದೇವ್ರ ಗುಡಿ ತೋರಿಸಿದ, ಊರಿಗೆ ಹೋದ.
ಹಾ ಊರಿಗೆ ಹೋದ.
ಕೈಯಾಗ ಒಂದು ಬಟ್ಲ ತಗೊಂಡ ಕಳಸಿ ಒಂದು ಬಗಲಾಗ ತುಂಬಿಕೊಂಡ.
ಏನ್ ಮಾಡ್ತಾರ?
ಅಪ್ಪ ಹೋದ ಬಳಿಕ ಮುಂಜಾನೆ ಅದು ಸಣ್ಣ ಮಗಳು ನಡೆದಳು.
ಹಾ ಹಾ ಏನಾತ ಅವಾಗ?
ಏನಾತು ತಮ್ಮ? ಅಲ್ಲಿ ಒಂದು ಅಗದಾತ್ರಿ.
ಏನಾತ್ರಿ?
ಯಾವಾಗ ಹೋಗ್ತಾಳ ಗುಡಿಗೆ, ಒಂದು ಕಳಸಿ ನೀರು ಸುರಿವಳು, ಎಲ್ಲ ಸ್ವಚ್ಛ ಹಂಗೆ ತೊಳೆದಳು.
ಹಾ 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 ಏನಾತು?
ಸ್ವಚ್ಛ ಹಂಗೆ ತೊಳೆದ ಬಟ್ಲ ಇಡ್ತಾಳ ಮುಂದ.
ಹಾ ಹಾ ಅವಾಗ ಏನಾತ?
ಏನಂತ ಹೇಳಿ, ಕುಡಿಯೋ ಕಲ್ಲಿನಾತ, ನಮ್ಮ ಅಪ್ಪ ತಂದಿರೋ ಹಾಲು ಹೆಂಗ್ ಕುಡಿತಿದ್ದಲ್ಲ, ಕುಡಿಯಿಂದ ಹಾಲು ತಂದು ನಿನ್ನ ಮುಂದೆ ಇಟ್ಟನಿ ಬಟ್ಲ ಅಂದಳು.
ಹಾ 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 ಹಂಗ ಅವಾಗ ಏನಾತ್ರಿ?
ಅದಕ್ಕ ದಿನನಿತ್ಯ ಕುಡ್ದದ ಚಟಾನ ಇಲ್ಲ, ಕಲ್ಲು ಹೆಂಗ ಕುಡಿತೈತ್ರಿ? ಬರೇ ಒಂದು ಕರಿ ಕಲ್ಲ.
ಹಾ ಬರೇ ಒಂದು ಕರಿ ಕಲ್ಲ.
ಈಗ ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲ, ಅದ ಕಲ್ಲಿನ ಮ್ಯಾಗ ಹೋದ ಹಾಲು ಸುರಿಯುರ ಅಂದ್ರ ಹಾಲು ಕುಡ್ದಿತ್ತನ.
ಏನಾಗ್ತದ? ಹಂಗೆ ಹಂಗ.
ಅದನ್ನ ತರಬೇಕು, ಮನ್ಯಾಗಿಟ್ಟು ಪೂಜಾ ಮಾಡಬೇಕು, ನಮ್ಮ ಭಕ್ತಿ ಅದರ ಮ್ಯಾಲ ವಾಜ್ಯ ಆಗಬೇಕು.
ಹಾ
ನಮ್ಮ ಭಕ್ತಿ ನಿಷ್ಠ ಮನಸ್ಸ ತನು ಮನಸ್ಸ ಏಕಾಂತ ಆಗಬೇಕು, ಭಕ್ತಿ ಹೆಚ್ಚಾಗಬೇಕ.
ಹೌದ್ ಹೌದ್ರಿ.
ಅದ್ರ ಮ್ಯಾಲ ನಮ್ಮ ಭಕ್ತಿ ಹೆಚ್ಚು ಬಿದ್ದರ ನಾವು ಮಾತ್ರ ಅಲ್ಲಿ ಕಲ್ಲಿನೊಳಗಿಂದ ಎಲ್ಲ ಹೊಂಡ್ಲಕ್ಕ ಚಾಲು ಆಗ್ತೈತಿ.
ಹಾ ಏನಾತ ಅವಾಗ
ಮುಂದೆ ಇಡ್ತಾಳ, ತಗೋ ಕಲ್ಲಿನಾಥ ಕುಡಿಯುವ ಹಾಲ.
ಹಾ ಹಾ ಕುಡಿ ಹಾಲ.
ಅದಕ್ಕೆ ಹಾಲು ಕುಡ್ದದ ಚಟಾನ ಇದ್ದಿದ್ದಲ್ಲ, ಸುರ್ಕೊಂಡ ಚಟ ಇತ್ತ ದೇವ್ರಿಗೆ.
ಹೌದೌದ್ರಿ.
ಮಾ ಅಪ್ಪ ಇವ ಹೆಂಗ ಮಾಡ್ತಿದ, ಅರ್ಧ ಸುರುದು ಅರ್ಧ ಮನೆಗೆ ತರೋದು.
ಏನ್ ಮಾಡ್ತಿದ್ದೀವ ಅಪ್ಪ? ಹಾ ಹಾ
ಮತ್ತ ಅದಕ್ಕೆ ರೂಢನ ಇಲ್ಲಲ್ರಿ ದೇವ್ರಿಗೆ, ಹೆಂಗ್ ಕುಡಿತೈತಿ ಅದು?
ಹೌದೌದ್ರಿ.
ಕುಡಿಲಿಲ್ಲ. ಮಗಳು ನೋಡತಾಳ, ವಿಚಾರ ಮಾಡ್ಲು, ಇದು ನನ್ನ ಮುಂದೆ ಭವಿಷ್ಯ ದೇವ್ರು ಕುಡಿಲಾಕಿಲ್ಲ, ಒಂದ್ ಅರ್ಧ ತಾಸು ಗುಡಿ ಮಗಲಾಗ ಹೋಗಿ ನಿಂತು ಬರಬೇಕು, ಆಯ್ತು ಕುಡಿತೈತಿ ದೇವ್ರು ಅಂದಳಕಿ.
ಏನ್ ಮಾಡ್ತಾಳ ಮಗಳ? ಹಾ ಹಾ ಹೌದೌದ್ರಿ. ಯಾವಾಗ
ಅಲ್ಲಿ ಒಂದ್ ಅಗದಾತಿಪ.
ಏನಾತ್ರಿ?
ಯಾವಾಗ ಮರಿ ಹೋಗಿ ನಿಂತು ಬರ್ಬೇಕಂತೇಳಿ ಅರ್ಧ ತಾಸು ಗುಡಿ ಮಗಲಾಗ ಹೋಗಿ ನಿಂತು ಬಂದಳು.
ಹಾ ಏನಾತ ಅವಾಗ?
ಬಂದು ನೋಡ್ತಾಳೆ, ಹೆಂಗದಾವ ಹಂಗ ಇದ್ದು ಹಾಲು ಇಟ್ಟಂಗ.
ಹಾಲ ಹಂಗ ಇದ್ದು.
ಹೇಳ್ತಾಳೆ, ಏ ಕಲ್ಲಪ್ಪ, ಯಾಕೋ ನಾ ತಂದಿರೋ ಹಾಲು ಕುಡಿವಲ್ಲಿ, ನಮ್ಮ ಅಪ್ಪ ತಂದಿರೋ ಕುಡಿತಿದ್ದಿ, ನಾ ತಂದಿರೋ ಯಾಕೆ ಕುಡಿವಲ್ಲಿ?
ಏನತ? ಆ ಯಾಕೆ ಕುಡಿವಾಲಿ? ಹಾ ಹಾ
ನಾ ಏನು ವಿಷ ಹಾಕಿ ತಂದನೆ, ನಿನ್ನ ಕೊಲ್ಲಂಗಿಲ್ಲ ಯಪ್ಪ.
ಹಾ ನಿನ್ನೇನು ಕೊಲಂಗಿಲ್ಲ.
ವಿಚಾರ ಮಾಡ್ರಿ ಸಣ್ಣ ಮುಗ್ಧ ಮಗಳ, ನಾ ನಿನ್ನ ಕೊಲ್ಲಂಗಿಲ್ಲ ಕಲ್ಲಿನಾಥ, ಮೊದಲು ಹಾಲು ಕುಡಿ ಬಟ್ಲಾ ಕೊಡು.
ಹೌದೌದ್ರಿ. ಹಾ ಬಾಟ್ಲ ಕೊಡು.
ಮನ್ ನೀ ಸರ್ಕರ್ ಹಾಲು ಕುಡಿಲಿಕ್ಕಂದ್ರ ನಮ್ಮ ಅಪ್ಪ ನಿನಗ ಹಾಲು ಕುಡಿಸತ್ ಹೇಳಿ ಹೋಗ್ಯಾನ.
ಹಾ ಹೇಳಿ ಹೋಗ್ಯಾನು.
ನೀ ಹಾಲು ಕುಡಿಲಿಕ್ಕಂದ್ರ ನಮ್ಮ ಅಪ್ಪ ಬಂದು ಬೇಯ್ತಾನೋ, ನಾ ಏನ್ ಹೇಳು ನಮ್ಮ ಅಪ್ಪಗ?
ಅವಾಗ
ಮೊದಲ ಹಾಲು ಕುಡಿದ್ರನ ಇಲ್ಲಿದ ಹೋಗ್ತಾನ ಇರ್ಲಿಕ್ಕ ಹೋಗಂಗಿಲ್ಲ ಅಂದಳು.
ಹಾ ಹಾ ಏನಾತ ಮುಂದ?
ಅದ್ಯಾಕ ಕುಡಿತೈತ್ರಿ ಹಾಲ? ದೇವ್ರ ಅದಕ್ಕೆ ಭಕ್ತಿ ಅನ್ನೋದ ತೋರಿಸಿದ್ದೇ ಇಲ್ಲ.
ಏನಿಲ್ಲ.
ಭಕ್ತಿ ಅನ್ನೋದು ಇವ್ರು ತೋರಿಸಿದ್ದಿಲ್ಲ ಇವ್ರ ಅಪ್ಪ, ಅದು ಹಾಲು ಕುಡ್ದದ ರೂಢನ ಇದ್ದಿದ್ದಿಲ್ಲ.
ಹಾ ಹಾ ಏನಿಲ್ರಿ.
ಹೇಳ್ತಾಳ ಸಣ್ಣ ಮಗಳ, ಏ ಕಲ್ಲಿನಾಥ, ಹಾಲು ಕುಡಿದ್ರನ ಇಲ್ಲಿದ ಹೋಗ್ತಾನ, ಹಾಲು ಕುಡಿಲಿಕ್ಕ ನನ್ನ ಪ್ರಾಣ ಕೊಡ್ತಾನ, ನಿನ್ನ ಪ ನಿನ್ನ ಪಾದಕ್ಕ ಹಣಿ ಬಡದು ನನ್ನ ಪ್ರಾಣ ಕೊಡ್ತಾನ ಖರೇನ, ಹಂಗ ಹೋಗಂಗಿಲ್ಲ, ಹಾಲು ಕುಡಿಸೇ ಹೋಗಕ್ಕೆಂದಳು.
ಏನತ? ಹಾ ಹಾಲು ಕುಡಿಸೇ ಹೋಗುತ್ತ ನೀವತ್ತ.
ಅದಕ್ಕ ಹೇಳ್ತಾಳ, ಹಾಲು ಕುಡಿಯದಿದ್ರ ಪ್ರಾಣ ಬಿಡುವೇನೋ ಮನಸ್ಸಿನಲ್ಲಿ ಮಾಡ್ಯಾಳು ಖಚಿತ.
ಹೌದೌದ್ರಿ.
ದೇವರ ಕೇಳವಾಲು ನನ್ನ ಮಾತ, ನಾಳೆ ಅಪ್ಪ ಬಂದ ಬೇಯ್ತಾನು ಮತ್ತ.
ಹಾ ಹಾ ಅವಾಗ ಏನ್ ಮಾಡ್ತಾರ್ರಿ?
ಅವಾಗ ಏನ್ ಮಾಡ್ತಾಳ ನೋಡ್ತಮ್ಮ ಮುಂದ.
ಹಾ ಹಾ
ಸಿಟಿಗೇರಿ ಕಟ ಕಟ ಹೊಲ ತಂದ, ಏ ಓಡಿ ಹೋಗಿ ಕಲ್ಲಿಗೆ ಹಾಯ್ದಾಳಲ್ಲ. ಕಲ್ಲಂದ ಎದ್ದ ಬಂದ ಕಂದ ಗೊರಳ, ನಿನ್ನ ಭಕ್ತಿಗೆ ಮೆಚ್ಚಿ ನೀವರು ಬೇಡ ಮಗಳ. ಏ ಕೊಡಗು ಸಂತಾಳಾಗ ಬೇಡಿದ ಕೊಡಕ್ಯಾಂತಾಳ. ಏ ಮೊದಲ ಹಾಲ ಕುಡಿ ಜಳ ಜಳ ದೇವರಾದ ಮರಳ. ಏ ಮೊದಲ ಹಾಲ ಕುಡಿ ಜಳ ಜಳ ದೇವರಾದ ಮರಳ. ಹಾಲ ಕುಡದ ದೇವರ ಮಗಳೀಗ ಅಂತಾಳ, ಏನ ಬೇಡತಿ ಬೇಡವ್ವ ವರಗಳ. ಆ ಕೊಡಗು ಸಾವಾಗ ಅಂತಾಳ, ನಾ ನೆನೆಸಿದಾಗ ಬರಬೇಕು ಸರಳ.
ಬರಬೇಕ ಸರ.
ಏ ನಾಲ್ಕಾರು ದಿವಸಿಗಾಕೆ ತಂದೆಯ ಬಂದಾಳ. ಏ ಎಲ್ಲ ವ್ರತ ತಾತೆ ಶಾಳ ಪೂಜೆ ಬೆಳಸಾಳ. ಏ ಎಲ್ಲ ವ್ರತ ತಾತೆ ಶಾಳ ಪೂಜೆ ಬೆಳಸಾಳ. ಎರಡ ಹೊತ್ತ ದೇವರ ಪೂಜೆ ಮಾಡಿ ಇಲ್ಲದ ಗಡಿ ಬೀಡಿ ಹಚ್ಚಿ ಕರ್ಪೂರ ಅಡಿ ಕುಡಿಸತಿಳ. ತಂದಿ ಮುಂದ ಹೇಳಳು ಎದ ಮ್ಯಾಲ. ತಂದಿ ಕೇಳಿ ಆದ ಬೆಂಕಿ ಕಿಡಿ ಹಾಲಿನ ಎಡಿ ಹೆಂಗ ಕುಡಿತಾಳ ಅದು. ಎಷ್ಟು ದಿವಸ ಪೂಜೆ ಮಾಡೀನಿ ಎಂದು ಕೊಡದೆ. ಹಾ ಹೇಳ್ರಿ.
ಆಗ್ತದ.
ಯಾವ ಏಳು ವರ್ಷದ ಕೊಡಗುಸ ಸಿಟ್ಟಿಗೇರಿ ಹೋಗಿ ಕಲ್ಲಿಗೆ ಹಾಯ್ತಾಳ.
ಹಾ ಹಾ ಏನಾತ ಅವಾಗ?
ನಾ ಸತ್ತ ಮೇಲತ್ರ ಬರ್ತೀಲೋ ಕಲ್ಲಿನಾಥ ಅಂತ ಹೇಳಿ ಸಿಟ್ಟಿಗೇರಿ ಒಳಗ ಕಲ್ಲಿ ಹೋಗಿ ಬಡ್ಕೋತಾಳ.
ಹೌದೌದ್ರಿ.
ನೀ ಒಳಗಿಂದ ರಕ್ತ ಹರಿಲಾಕಾಯ್ತು.
ಹಾ ಹಾ ರಕ್ತ ಹರಿತದ.
ರಕ್ತ ಯಾವಾಗ ಹರಿಲಾಯ್ತು, ಸಾಕ್ಷಾತ್ ಕಲ್ಲಿನೊಳಗಿಂದ ಕಲ್ಲಿನಾಥ ಪ್ರತ್ಯಕ್ಷ ಆಗಿ ಮಗಳ ಮುಂದೆ ನಿಂತ.
ಹಾ ಹಾ ಏನಾತ ಅವಾಗ?
ಯವ್ವ ನಿಮ್ಮ ಅಪ್ಪ ಬರ್ತಾನೋ ಬರೇ ಹಾಲು ಸುರುತಾನೋ ಮನಿಗೆ ಹೋಗ್ತಾನ, ನಾ ಹೆಂಗ ಒಲಿಬೇಕವ್ವ ನಿನಗಂದವ.
ಹಾ ಹಾ
ನಾ ಬಾ ಅಂದ್ರೆ ಹೆಂಗ ಬರ್ಬೇಕು?
ಹೌದೌದ್ರಿ.
ನಿಮ್ಮ ಅಪ್ಪ ಬರ್ತಿದ್ದ ಹಾಲು ಸುರುತ್ತಿದ್ದ ಮನಿಗೆ ಹೋಗ್ತಿದ್ದ, ನಾ ಹೆಂಗ ಭಕ್ತಿ ಒಳಗೆ ಬರ್ಬೇಕು?
ಹೌದೌದ್ರಿ.
ಅವಾಗ ಹೇಳ್ತಾಳು, ಅದು ನನಗೇನೋ ಗೊತ್ತಿಲ್ಲ, ಮೊದಲ ಹಾಲಿಟ್ಟ ನೀವು ಹಾಲು ಕುಡಿ,
ಏನತ? ಹಾ ಮೊದಲ ಹಾಲು ಕುಡಿ.
ಹಿಂದಾಗಡೆ ಮಾತಾಡೋಣ ಅದ್ರದ್ದೆಲ್ಲ ಅಂದಳಕಿ.
ಹಾ ಹಾ
ಯಾಕಂದ್ರ ನಮ್ಮ ಅಪ್ಪ ಹೇಳಿ ಹೋಗ್ಯಾನ, ಬರುತಕ ಹಾಲು ಕುಡಿಸಿ ಬಾ ಅಂದಾನ.
ಹಾ ಹೇಳಿ ಹೋಗ್ಯಾನು.
ಮತ್ತ ಅವ ಬಂದ ನನಗೆ ಕೇಳಿದಂದ್ರ ನಾ ಏನು ಹೇಳಿ ನಮ್ಮ ಅಪ್ಪಗ.
ಹೌದೌದ್ರಿ. ಅವಾಗ
ಅವಾಗ ಒಂದ್ ದಗದ ಮಾಡ್ತ ಸಣ್ಣ ಮಗಳ, ಹಾಲು ಕುಡದ ದೇವರು ಝಳ ಝಳಾಗಿ ನಿಂತು ಕೇಳ್ತಾನ.
ಏನ್ ಮಾಡ್ತಾಳ? ಏನತ?
ಹಾ ತಂಗಿ ಕೊಡಗುಸ ಏನು ಕೇಳ್ತಿ ಕೇಳವ, ಇನ್ನೆ ಕೇಳಿದ ಕುಡ್ಲಾಕ ಬಂದನ್ಯ ಅಂದ.
ಹಾ ಹಾ ಅವಾಗ ಏನ್ ಹೇಳ್ತಾಳ ಹುಡುಗಿ?
ನಾವು ನೀವಾದ್ರೆ ಏನು ಕೇಳ್ಬೋದ್ರಿ?
ಹೋ ಏನ್ ಕೇಳ್ತೀರಿ?
ಹಚ್ಚು ಒಂದು ಹತ್ತು ಎಕರೆ ಹೊಲ, ಒಗಿ ಒಂದು ನಾಲ್ಕು ತೊಲಿ ಬಂಗಾರ, ಹಚ್ಚು ಒಂದು ನಮಗೊಂದು ಆಸ್ತಿ.
ಹಾ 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 ಹೌದೌದ್ರಿ.
ಇದು ನಮ್ಮ ನಿಮ್ಮ ಭಕ್ತಿ. ಯಾಕಂದ್ರ ಸಾಕ್ಷಾತ್ ದೇವರು ಬಂದ ಮುಂದೆ ನಿಂತು ಕೇಳ್ರ ಬೇಡಲ್ದ ಬಿಡ್ತೀವಿ ನಾವಾದ್ರ.
ಯಾಕ? ಏ ಹಂಗ್ಯಾಂಗ?
ಆ ಕೊಡಗುಸ ಏನಂದಲಪ್ಪ, ಬರೀ ಏಳು ವರ್ಷದ ಮಗಳಂದು, ಏನಿ ಅಣಕ ಕುಡುದು ಹಿಂದಾಗಡೆ ಇರ್ಲಿ ನನಗ, ನಾ ಒಂದ ಕೇಳ್ತೀನಿ ನಿನಗಂದಳಕಿ, ಒಟ್ಟು ನಾ ಯಾವಾಗ ನೆನೆಸ್ತಾನ ಅವಾಗ ಪ್ರತ್ಯಕ್ಷ ನನ್ನ ಮುಂದೆ ನೀ ಬರ್ಬೇಕು.
ಹಾ ಹಾ ಏನತ್ತಾಳ್ರಿ? ಹಾ ಏನ್ ಕೇಳ್ತಾಳು? ಹೌದ್ ಹೌದು.
ನಿಂದೇನು ಬೆಳ್ಳಿ ಬೇಡ, ಬ ಬೆಳ್ಳಿ ಬೇಡ, ಬಂಗಾರ ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ, ರೊಕ್ಕ ಬೇಡ, ರೂಪಾಯಿ ಬೇಡ, ನನಗೇನೇನೋ ಬೇಕಾಗಿಲ್ಲ ತಂದೆ.
ಹಾ ಹಾ.
ನಾ ಯಾವಾಗ ನೆನೆಸ್ತೀನ ಅವಾಗ ನೀ ನನ್ನ ಎದುರಿಗೆ ಪ್ರತ್ಯಕ್ಷ ಆಗಬೇಕು.
ಹೌದೌದ್ರಿ. ಹಾ, ಅವಾಗ ಏನಾತ್ರಿ?
ಅಂದ್ರು ಮೀರಿ ಕೇಳ್ತಾನ ನೋಡುವ, ಏನ್ ಬೇಕಾದ್ರೆ ಹೇಳಿ ಕೊಡ್ತಾನಂದ.
ಹಾ ಹಾ.
ನೀ ಕುಡ್ದದ ನನಗ ನೀ ಕೊಟ್ಟದ ಶಾಶ್ವತ ನನಗ ಉಳಿಯಂಗಿಲ್ಲ.
ಏನಿಲ್ಲ.
ಪ್ರತ್ಯಕ್ಷ ನೀನ ನನ್ನ ಮುಂದೆ ಬಂದು ನಿತ್ಯ ಅಂದ್ರ ನಾ ಎಲ್ಲ ಸಿಕ್ಕಂಗೈತಿ ಅಂದ್ಬಿಟ್ರು.
ಹಾ ಹಾ, ಏನಾತ ಅವಾಗ?
ಇಟ್ಟೆಲ್ಲ ಮಾಡಿ ನಾಲ್ಕು ದಿವಸ ಆತ ಅವ್ರ ಅಪ್ಪ ಬಂದ.
ಹಾ ಹಾ, ಏನತ್ತ ನಾನು?
ಯಪ್ಪ ಕಲ್ಲಿನ ಆತ ಹಾಲು ಕುಡಿಸಿ ಬಂದನಿಪ್ಪ ಅಂದಳು.
ಹಾ ಹಾ. ಹೌದೌದ್ರಿ. ಅವಾಗ ಏನತಾನ ಅಪ್ಪ?
ಇವ್ರ ಅಪ್ಪ ಅಂತ, ಏ ತೆಲಿ ತೆಲೆ ಅಂತ ಪೂಜೆ ಮಾಡಿನೇ ಹುಡುಗಿ, ಎಂದೋ ಪ್ರತ್ಯಕ್ಷ ಆಗುದಲ್ಲ, ಅವನು ಧ್ವನಿ ಸಹಿತ ಕೇಳಿಲ್ಲ ನಾ.
ಹಾ ಹಾ. ಏನಿಲ್ಲ.
ಕಲ್ಲ ಎಷ್ಟು ದಿವಸ ಆತ ಪೂಜೆ ಮಾಡ್ತಾನ, ಅದ್ಯಾಂಗ ಕುಡಿತೈತಿ ಹಾಲತ್ತ ಮಗಳನ್ನ ಬಡಿಲಕತ್ತ.
ಹೌದೌದ್ರಿ. ಅವಾಗ ಏನ್ ಹೇಳ್ತಾಳು?
ಮಗಳು ಹೇಳ್ತತಿಯಪ್ಪ, ಸುಳ್ಳು ಹೇಳಕಿನ ಅಲ್ಲ, ಬೇಕಾದ್ರ ನಡಿಯ ತೋರಿಸ್ತ ನಿನಗ ಹೋಗಿಸಿ ನಾವು ಕಲ್ಲಿನಾತ ಹಾಲು ಕುಡಿತಾನೋ ಯಾನ ಎಲ್ಲೋ ತೋರಿಸ್ತಾನಂದಾಗ ಇವತ್ತ ನಾನು ಭಕ್ತಿ ಇಂಥದ್ ಎಂಥದಂದವ ಸುಳ್ಳು ಹೇಳ್ತತಿ ಹೇಳಿದ ಹುಡುಗಿ ಸಣ್ಣ ಹುಡುಗಿ ಇದ್ರದೇ ನಂಬುದು ಮಾತಂದ.
ನಾಳೆ ನಡಿ. ಹಾ ಹಾ. ಹೌದೌದ್ರಿ. ಹಾ ಹಾ. ಅವಾಗ ಏನಾತ್ರಿ?
ಹೇಳ್ತಾಳೆಪ್ಪ, ಮುಂಜಾನೆ ಅದು ಗುಡಿಗೆ ಹೋಗಿ ನೋಡುನು, ಮತ್ತ ನಾ ಕರೆದಾಗ ಬರ್ತನಂದನವ.
ಏನತ್ತ? ಹಾ ಹಾ. ಹೌದೌದ್ರಿ.
ಕರೆದಾಗ ಬರ್ತನಂತ ವಚನ ಕೊಟ್ಟಾನ, ನೋಡು ಏನೇನಾಗ್ತತಿ ಮುಂದಂದಾಗ.
ಹಾ ಹಾ, ಅವಾಗ
ಮುಂದೆ ಏನ್ ಹೇಳ್ತಾಳ ನೋಡ್ತಮ್ಮ.
ಹಾ ಏನತ್ತ?
ಮುನ್ ಮುಂಜಾನೆ ಎದ್ದು ತಮ್ಮ ಸಣ್ಣ ಮಗಳ ತಾನು ಏ ತಂದಿನ ಕರ್ಕೊಂಡ ಹೊರಟಾಳಲ್ಲ. ತಮ್ಮ ಜರನ ಗಂಡಾಡವ್ರು ಎಲ್ಲಿದಾರ, ಜರ ಡಪ್ಪು ಕಾಸು ಕೊಡತ್ ಹೇಳ್ರಿ, ಹೊರಗ್ ತಿರುಗಲತ್ತಾರ ಇಬ್ರು.
ಹಾ ಹಾ. ನಾಷ್ಟಾಕ್ ಹೋಗ್ಯಾರ.
ಜರನ ಡಪ್ಪು ಕಾಸು ಕೊಡತ್ ಹೇಳ್ರಿ, ಡಪ್ಪ ಎಲ್ಲ ಯಾವ್ದಾವ. ಮುಂಜಾನೆ ಎದ್ದ ತಂದಿ ಮಗಳೀಗ ಅಂತಾನ, ಏನ್ ನಡಿಯವ್ವ ಗುಡಿಗೆ ಹೋಗಿ ನೋಡೋಣ, ನಿನ್ನ ಮಾತ ಪರೀಕ್ಷೆಯ ಮಾಡೋಣ. ತಂದಿನ ಕರ್ಕೊಂಡ ಹೊರಟಾಳ ತಾನು, ಏ ಗುಡಿಗೆ ಹೋಗಿ ಘೋರ ಧ್ವನಿ ಮಾಡಿ ಕರಿತಾಳೋ. ಏ ಎಲ್ಲಿದ್ದ ಕಲ್ಲಿನಾಥ ಬಾರಲೇನು ತೋರ ಮುಖವನು, ಏ ಎಲ್ಲಿದ್ದ ಕಲ್ಲಿನಾಥ ಬಾರಲೇನು ತೋರ.
ತೋರ ಮುಖವನ
ಮೊದಲಿನ ಭಕ್ತ ಬಂದನಂತ ತಿಳಿದ
ಏನ್ ಮಾಡ್ತಾಳೆ?
ಏ ಕಲ್ಲಿನಾಥ ಸ್ವಲ್ಪ ತಡದಾನೋ, ಕಿ ತಂದೆ ಒಂದೇ ಹಠ ಹಿಡದಾನೋ, ತೋರಿಸದಿದ್ರ ನಿನ್ನ ಹೊಡದೇನೋ. ಏ ಕಲ್ಲಿನಾಥನ ಕರೆದಾಗ ಬರ್ತೀನಂತ ಏ ವಚನ ಕೊಟ್ಟು ಹೆಂಗ ಬೀಳ್ತಾನ ದೇವ್ರ ನಡತೇನೋ. ಏ ವಚನ ಕೊಟ್ಟು ಹೆಂಗ ಬೀಳ್ತಾನ ದೇವ್ರ ನಡತೇನೋ. ಬಾರು ಕಲ್ಲಿನಾಥ ಅಪ್ಪ ಬಂದಾನೋ, ಏ ತೋರ್ಸುದಕ್ಕಾಗಿ ಕರೆದ ತಂದೇನೋ. ಕಲ್ಲಿನಾಥ ಪ್ರತ್ಯಕ್ಷಾಗಿ ಬಂದಾನೋ, ಈಕೆ ತಂದೆ ಪಾದಕ್ಕೋಗಿ ಹೊಂದ್ಯಾನೋ. ಏ ಧನ್ಯನಾದೆ ದೇವ ಮಗಳ ಪುಣ್ಯದಿಂದ, ಏ ತಪ್ಪ ಕ್ಷಮ ಮಾಡ ನಿನ್ನ ಕಂದ ನಾನು. ಏ ತಪ್ಪ ಕ್ಷಮ ಮಾಡ ನಿನ್ನ ಕಂದ ನಾನು. ತಂದೆ ಮಗಳಿಗೆ ಆಶೀರ್ವಾದ ಪುನಃ ಮಾಡಿ ತಿಳಿಸಿ ಹೇಳಿ ಈಶ ಅವರಿಗೆ, ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ. ಕಂದ ಲಾಲಸಾನ ಕವಿತತ್ವ ಕಥಗಾರ ಪೀರನ ಪೋಳೆ ಜಗಿ ಜಗಿ ಸೋತ ಇಂಗ್ಲೇಶ್ವರ ಬಂಗಾರನಾಥ ಲೈನ ಮಾರ್ಗ ಹಿಡ್ದಂಗ ಲಾಲಸಾನ ಕವಿತ. ಏ ಕಳ್ಳೂರಂಬು ಒಳೆ ಗ್ರಾಮದ ಒಳಗ ಕೊಡಗು ಸಂಬ ಏ ಹುಚ್ಚಪೇರಿಗಳ ಡಪ್ಪರೆ ಕಾಸು ಕೊಡ್ರು, ಎದಕ್ ತಿರುಗಲತ್ತೀರಿ?